ಬೆಳಗಾವಿಯ ಹುಕ್ಕೇರಿಯ ಬಸಾಪುರದಲ್ಲಿ ಅಧಿಕಾರಿಗಳು ಆಡಿದ್ದೇ ಆಟ. ಆ ಕಡೆ ಸರ್ಕಾರ ಪ್ರತಿಪಕ್ಷ ಸದನದಲ್ಲಿ ಬ್ಯೂಸಿ, ಈ ಕಡೆ ಅಧಿಕಾರಿಗಳು ಗೋಲ್ಮಾಲ್ನಲ್ಲಿ ಬ್ಯೂಸಿ. ಗ್ರಾಮೀಣಾಭಿವೃದ್ಧಿ ಮತ್ತು ಪಂಚಾಯತ್ ರಾಜ್ಯ ಇಲಾಖೆಯ ಸಚಿವರೇ, ಇತ್ತ ಕಡೆ ನೋಡಿ ಸ್ವಲ್ಪ. ಇದು ನಿಮ್ಮ ಇಲಾಖೆಯ ಅಧಿಕಾರಿಗಳ ಗೋಲ್ಮಾಲ್ ಕಥೆ. ದನದ ಕೊಟ್ಟಿಗೆ ಪೂರ್ಣಗೊಳ್ಳುವ ಮುನ್ನವೇ ಎನ್‌ಎಂಆರ್ ಹಾಗೂ ಸಪ್ಲೈ ಬಿಲ್ ಸ್ಯಾಂಕ್ಷನ್. ರಸ್ತೆಗೆ ಮೊಹರಂ ಮಣ್ಣು ಹಾಕಿಲ್ಲ, ಆಗ್ಲೇ ಬಿಲ್ ಸ್ಯಾಂಕ್ಷನ್ ಮಾಡಿಸಿಕೊಂಡ ಗುತ್ತಿಗೆದಾರ. ಈ ಪಂಚಾಯಿತಿಯಲ್ಲಿ ಸರ್ಕಾರಿ ನಿಯಮಕ್ಕಿಲ್ಲ ಕವಡೆ ಕಾಸಿನ ಕಿಮ್ಮತ್ತು. ಪಂಚಾಯಿತಿ ಸದಸ್ಯನ ಮನೆಯಲ್ಲಿ ಯಾರೊಬ್ಬರೋ ಗುತ್ತಿಗೆ ಕೆಲಸ ಮಾಡೋ ಹಾಗೆ ಇಲ್ಲದೆ ಇದ್ರೂ ಇಲ್ಲಿ ಅದು ಲೆಕ್ಕಕ್ಕೆ ಇಲ್ಲ. ಇಷ್ಟೇ ಅಲ್ಲ, ಪಕ್ಕದ ಪಂಚಾಯಿತಿ ವ್ಯಾಪ್ತಿಯ ರಸ್ತೆ ತೋರಿಸಿ ಬಿಲ್ ಗುಳುಂ ಮಾಡಿದ್ದಾರೆ ಈ ಕಿಲಾಡಿಗಳು. ಒಮ್ಮೆಯಾದರೂ ಈ ಪಂಚಾಯಿತಿಗೆ ಬಂದು ರಿವ್ಯೂ ಮೀಟಿಂಗ್ ಮಾಡಿ ಸಚಿವ ಪ್ರಿಯಾಂಕ್ ಖರ್ಗೆ ಅವರೇ. ಇಲ್ಲದಿದ್ರೆ ಹುಕ್ಕೇರಿ ತಾಲೂಕಿನ ಬಸಾಪುರ ಗ್ರಾಮದ ಕೆಲವು ಅಧಿಕಾರಿಗಳು, ಜನಪ್ರತಿನಿಧಿಗಳು ನಿಮ್ಮ ಹೆಸರಿಗೆ ಮಸಿ ಬಳಿಯೋದಂತೂ ಗ್ಯಾರಂಟಿ. ಇಲ್ಲಿಗೆ ಸಂಬಂಧಿಸಿದ ಸಿಇಒ ಹಾಗೂ ತಾಲೂಕು ಪಂಚಾಯತ್ ಮುಖ್ಯ ಅಧಿಕಾರಿಗಳ ಗಮನಕ್ಕೆ ಇಲ್ವಾ ಈ ಗೋಲ್ಮಾಲ್ ಕಥೆ? ಅಥವಾ ಎಲ್ಲವೂ ಗೊತ್ತಿದ್ರೂ ಈ ಕಡೆ ಗಮನವೇ ಹರಿಸ್ತಾ ಇಲ್ವಾ? ಇಲ್ಲಿನ ಗೋಲ್ಮಾಲ್ ಆಸಾಮಿಗಳ ವಿರುದ್ಧ ಕ್ರಮ ಆಗುವವರೆಗೂ ನಾವು ಕೈಕಟ್ಟಿ ಕುಳಿತುಕೊಳ್ಳುವ ಮಾತೇ ಇಲ್ಲ. ದಾಖಲೆ ಸಮೇತ ಮತ್ತೆ ಸುದ್ದಿ ಬಿತ್ತರ ಮಾಡ್ತೇವೆ.